Sadhu Kokila ಅವರೊಬ್ಬ ಬಹುಮುಖ ಪ್ರತಿಭೆ, ನಟ, ನಿರ್ದೇಶಕ ಹಾಗೂ ಸಂಗೀತ ನಿರ್ದೇಶಕರು ಕೂಡ ಹೌದು. ರಿಯಲ್ ಲೈಫ್ ನಲ್ಲಿ ಮಲ್ಟಿ ಟಾಸ್ಕ್ ಮಾಡೋ ಸಾಧು ಕೋಕಿಲಾ ಈಗ ರಿಯಲ್ ಲೈಫ್ ನಲ್ಲೂ ಕೂಡ ಒಟ್ಟೊಟ್ಟಿಗೆ ನಾಲ್ಕು ಅವತಾರಗಳಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಈ ವಾರ ಬಿಡುಗಡೆಯಾಗಲಿರುವ ರಾಜ್ ವಿಷ್ಣು ಚಿತ್ರದಲ್ಲಿ ಸಾಧು ಕೋಕಿಲಾ ಒಂದಲ್ಲ ಎರಡಲ್ಲ ಒಟ್ಟು ನಾಲ್ಕು ಪಾತ್ರಗಳನ್ನ ಮಾಡಿದ್ದಾರೆ. ಜ್ಯೋತಿಷಿ, ಐಸ್ ಕ್ರೀಂ ವ್ಯಾಪಾರಿ, ತಮಟೆ ವಾದಕ ಹಾಗೂ ಅಲೆಮಾರಿಯಾಗಿ ಅಭಿನಯಿಸಿದ್ದಾರೆ. ಪ್ರತಿ ಪಾತ್ರಕ್ಕೂ ಅವರ look, makeup, hair style, dress ಎಲ್ಲವೂ ವಿಭಿನ್ನವಾಗಿದೆ. ಅದು ನಿಜಕ್ಕೂ ಸವಾಲಿನ ಕೆಲಸವಾಗಿತ್ತು. ಆದ್ರೆ ಅವನ್ನೆಲ್ಲ ಮೀರಿ ಸಾಧು ಕೋಕಿಲಾ ಅವರು ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಸಾಧು ಕೋಕಿಲಾ ಅವರನ್ನು ನಾಲ್ಕು ಅವತಾರಗಳಲ್ಲಿ ನೋಡೋದಕ್ಕೆ ಅಭಿಮಾನಿಗಳಲ್ಲೂ ಕೂಡ ಕುತೂಹಲ ಹೆಚ್ಚಾಗಿದೆ. ಸಾಧು ಕೋಕಿಲಾ ಅವರ ಪಾತ್ರಗಳೇ ಚಿತ್ರಕ್ಕೆ ಸಾಕಷ್ಟು ಟ್ವಿಸ್ಟ್ ತಂದುಕೊಟ್ಟಿವೆ ಅಂತ ನಿರ್ದೇಶಕ ಕೆ ಮಾದೇಶ್ ಅವರು ತಿಳಿಸಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.